Hi guys, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಸಾರಿ ಫಾರ್ that. And Sankranti ಹಬ್ಬದ ದಿನ ಅಂದರೆ ಹಿಂದಿನ ದಿನವೇ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ನಾರ್ಮಲಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಹೆಸರುಬೇಳೆ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಸ್ನಾನ ಮುಗಿಸ್ಕೊಬಂದು ಡೈರೆಕ್ಟ್ ನಾನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪ್ರಸಾದನ ಮಾಡ್ಕೊಳ್ತಾ ಇದ್ದೀನಿ. ಪ್ರಸಾದ ಅಂತ ಏನಿಲ್ಲ, ಇವತ್ತು ಹಬ್ಬ ಆಗಿರೋದ್ರಿಂದ ಬೆಳಿಗ್ಗೆ ಪಾಯಸ ಮಾಡೋಣ, ಇನ್ನು ಚಂದನ ಅವರು ಮತ್ತು ಅವ್ರ ಮಕ್ಕಳು ಬಂದಮೇಲೆ ಒಬ್ಬಟ್ಟು ಏನಾದರೂ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಪ್ರಸಾದ ಅಂದರೆ ಪಾಯಸ ಮಾಡ್ತಾಯಿದ್ದೀನಿ. ದೇವ್ರಿಗೂ ನೈವೇದ್ಯಕ್ಕೆ ಇಟ್ಟಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನಗೆ ತುಂಬ ಕಾಲು ನೋವು ಇದ್ದಿದ್ದರಿಂದ ನೀವು ನೋಡ್ತಾ ಇರ್ಬೋದು, ಅಡುಗೆ ಮನೆ ಪೂರ್ತಿ ಕುಂಟ್ಕೊಂಡೇ ಕೆಲಸ ಮಾಡ್ತಾಯಿದ್ದೀನಿ ನಾನು. ನಿಂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಕಾಲು ನೋವಿತ್ತು ನನಗೆ. ಇವಾಗಲೂ ಕೂಡ ಸ್ವಲ್ಪ ಸ್ವಲ್ಪ ನೋವಿದೆ ನನಗೆ. ನಿಜವಾಗ್ಲೂ ಏನಕ್ಕೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಸೊ ಡೈರೆಕ್ಟ್ ಇವಾಗ ಸ್ನಾನ ಮುಗಿಸಿ ಬಂದು ಹೆಸರು ಬೇಳೆ ಎಲ್ಲ ಹುರ್ಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ನಾನು ಇದ್ರದ್ದು ರೆಸಿಪಿನೂ ಕೂಡ ನಾನೇನು ಪೂರ್ತಿಯಾಗಿ ತೋರಿಸ್ತಾ ಇಲ್ಲ, ಯಾಕೆಂದರೆ ಎಲ್ಲರಿಗೂ ನಾರ್ಮಲಾಗಿ ಮಾಡೋದಕ್ಕೆ ಬಂದೇ ಬರುತ್ತೆ. ಅದನ್ನೇನು ಹೊಸ್ದಾಗಿ ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನೇನು ತೋರ್ಸೋಕೆ ಹೋಗ್ತಾ ಇಲ್ಲ. ಆ್ಯಂಡ್ ನೀವೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದೊಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಪೂರ್ತಿ ದಿನದ್ದು ಕಂಪ್ಲೀಟ್ ವಿಡಿಯೋನ ಮಾಡ್ಕೊಂಡಿಲ್ಲ, ಒಂದೊಂದು ಚೂರು ಚೂರು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇವಾಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಬಿಟ್ಟು ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ದೇವ್ರ ಫೋಟೋಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ, ಪೂಜೆಗೆಲ್ಲ ರೆಡಿ ಮಾಡಿ, ದೀಪ ಹಚ್ಚಿ ಆದಮೇಲೆ ನಾನು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನಿಂಗ್ ಇದೆ ನಮ್ಮ ಅತ್ತೆ ಜೊತೆ. ಸೊ ನಾನೇನು ಈ ವರ್ಷ ಮನ್ವಿತ್ಗೆ ಎಳ್ಳು ಬೆಲ್ಲ ಬೀರಿಸ್ತಾ ಇಲ್ಲ. ಆ್ಯಂಡ್ ಲಾಸ್ಟ್ ಇಯರು ಮಾಡಿದ್ದೆ, ಬಟ್ ಈ ಇಯರು ಮಾಡಲಿಲ್ಲ. ಮನೆಯಲ್ಲೇ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ, ಬಟ್ ಮನೆ ಮನೆಗೆ ಹೋಗಿ ಅವನ ಕೈಯಲ್ಲಿ ಏನು ಕೊಡಿಸ್ಲಿಲ್ಲ. ನಮ್ಮ ಮನೆಗೆ ಯಾರೆಲ್ಲ ಬಂದರು ಅವ್ರಿಗೆ ಮಾತ್ರ ಅವನ ಕೈಲಿ ಕೊಡಿಸ್ದೆ ಅಷ್ಟೇ. 4 ಇಯರ್ಸ್ ಮಾಡಿದೆ. ಸೊ ಈ ವರ್ಷ ಮಾಡಲಿಲ್ಲ, ಜಸ್ಟು ಮನೆಗೆ ಬಂದವ್ರಿಗೆ ಅವನ ಕೈಯಲ್ಲೇ ಕೊಟ್ಟೆ ಅಷ್ಟೇ.
ಇನ್ನೇನಪ್ಪ ಅಂತಂದರೆ, ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಸಾರಿ ಬೇವು ಬೆಲ್ಲ ತಿಂದು ಎಲ್ಲರೂ ಒಳ್ಳೆಯದನ್ನೇ ಮಾತಾಡಿ ಅಂತ ಕೇಳ್ಕೊತೀನಿ. ಕಷ್ಟನೇ ಬರಲಿ ಸುಖನೇ ಬರಲಿ ಎರಡನ್ನೂ ಕೂಡ ಸಮನಾಗಿ ಸ್ವೀಕರಿಸಿ ಅಂತ ಅಂದ್ಕೊತೀನಿ. ಕಷ್ಟ ಬಂದಾಗ ಕುಗ್ಗೋಗೋದು, ಸುಖ ಬಂದಾಗ ಹಿಗ್ಗೋದು ಏನೂ ಬೇಡ. ಎರಡನ್ನೂ ಈಕ್ವಲಾಗಿ ಎದುರಿಸೋಣ ಅಂತ ಹೇಳ್ತಾ, ನಿಮಗೆ ಯಾರೇ ಎಷ್ಟೇ ಕೆಟ್ಟದನ್ನು ಬಯಸಲಿ, ಕೆಟ್ಟದನ್ನು ಮಾಡಲಿ, ನೀವು ಅವರಿಗೆ ಕೆಟ್ಟದನ್ನು ಬಯಸೋಕ್ಕೆ ಹೋಗಬೇಡಿ, ಕೆಟ್ಟದನ್ನು ಮಾಡೋಕ್ಕೆ ಹೋಗಬೇಡಿ. ಯಾರೇ ನಮಗೆ ಏನೇ ಕೆಟ್ಟದನ್ನು ಬಯಸಿದ್ರು, ಕೆಟ್ಟದನ್ನು ಮಾಡಿದ್ರು ಕೂಡ ನಾವು ಅವ್ರಿಗೆ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾಡೋಣ. ದೇವರು ಆಗ ನಮ್ಮನ್ನು ಎಲ್ಲೇ ಇದ್ದರೂ ಕಾಪಾಡ್ತಾನೆ. ಇದು ನಾನು ಕಲ್ತಿರೋವಂಥ ಒಂದು, ಅಲ್ಲ ಸಾರಿ, ನಾನು ನಿಮ್ಮೆಲ್ಲರಿಗೂ ಹೇಳ್ತಿರೋಂಥ ಒಂದು ಮೆಸೇಜು. ಆ್ಯಂಡ್ ನಾನು ನನ್ನ ಜೀವನದಲ್ಲೇ ನಾನು ಅಳವಡಿಸ್ಕೊಂಡಿರೋದೇ ಇದು. ನನಗೆ ಯಾರೇ ಏನೇ ಕೆಟ್ಟದ್ದು ಬಯಸಲಿ, ಕೆಟ್ಟದ್ದು ನನ್ನ ಬಗ್ಗೆ ಮಾತಾಡಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೆ ನಾನು ಒಳ್ಳೆಯದನ್ನೇ ಬಯಸ್ತೀನಿ, ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ನಾನು ಕೇಳ್ಕೊತೀನಿ ಅಷ್ಟೇ. ಸೊ ನನ್ನ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು 5:30 ಆಗಿತ್ತು. ಸೊ ನೋಡ್ತಾ ಇರ್ಬೋದು, ತುಂಬ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಆ್ಯಂಡ್ ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಕೂಡ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಒಂದು 10:30 11 ಅಷ್ಟರಲ್ಲಿ ಚಂದನ್ ಅವರು ಮತ್ತು ಅವ್ರ ಮಕ್ಕಳು ಕೂಡ ಬಂದರು. ನಮ್ಮಣ್ಣ ಬರಲಿಲ್ಲ, ಅಂದರೆ ಅವ್ರಿಗೆ ಸ್ವಲ್ಪ ಹಸುಗಳು ಜಮೀನೆಲ್ಲ ಇರೋದ್ರಿಂದ ಅವರು ಆ ಕೆಲಸದ ಕಡೆ ಬ್ಯುಸಿಯಾಗಿ ಹೋಗಿದ್ದರು. ಇಬ್ಬರು ಬಂದುಬಿಟ್ರೆ ಅಲ್ಲಿ ನೋಡ್ಕೊಳ್ಳೋರು ಕಷ್ಟ ಆಗುತ್ತೆ. ಬಂಡವಾಳ ಹಾಕ್ಬಿಟ್ಟು ಅದನ್ನು ಬಿಟ್ಬಿಟ್ಟು ಬರೋದು ಅಷ್ಟು ಸರಿಯಲ್ಲ ಅಂತ ಅಂದ್ಬಿಟ್ಟು, and for the first time ಅನಿಸುತ್ತೆ ಅವರು ಹಬ್ಬಕ್ಕೆ ಅವರು ಬಂದಿಲ್ಲ. ಯಾವಾಗ್ಲೂ ಒಟ್ಟಿಗೆ ಬರೋರು. ಈ ಸತಿ ಹಸುಗಳಿರೋದ್ರಿಂದ ಅವರು ಚಂದು ಮತ್ತು ಅವ್ರ ಮಕ್ಕಳನ್ನ ಬಸ್ ಹತ್ಸಿದ್ರು. ಸೊ ಅವರು ಬಂದು ಹಬ್ಬ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ರಿಟರ್ನ್ ಆಗಿಬಿಟ್ರು. ಅವ್ರು ಯಾವಾಗ ಬಂದರೂ ಅಷ್ಟೇ ಉಳ್ಕೊಳ್ಳೋಕೆ ಇಷ್ಟಪಡಲ್ಲ, ಬೆಳಿಗ್ಗೆ ಬರ್ತಾರೆ, ಸಂಜೆ ರಿಟರ್ನ್ ಆಗೋಗ್ತಾರೆ. ಆ್ಯಂಡ್ ಇಲ್ಲಿಗೆ ಬಂದರೂ ಸಹ ಅವರು ಸುಮ್ಮನೆ ಕೂತ್ಕೊಂಡು ತಿಂದ್ಬಿಟ್ಟು 108 ಈ ಸೊಸೆಯರ ಬಗ್ಗೆ ಇನ್ನೊಬ್ರಿಗೆ ಚಾಡಿ ಹೇಳ್ತಾರಲ್ಲ, ಅವ್ರ ಅಮ್ಮಂದಿರಿಗೆ ಆ ಥರ ಹೇಳ್ಬಿಟ್ಟು ಹೋಗೋವಂಥವರೆಲ್ಲ, ನಿಜವಾಗ್ಲೂ ಹೇಳ್ತೀನಿ, ನನಗೆ ನಾನು ಇದೊಂದು ವಿಷಯದಲ್ಲಿ ನಿಜವಾಗ್ಲೂ ಲಕ್ಕಿ ಅಂತಲೇ ಹೇಳ್ಬೋದು. ಪಾಪ ಅವರು ಯಾವಾಗ ಬಂದ್ರೂ ಸಹ ಇಲ್ಲೂ ಕೂಡ ಕೆಲಸ ಮಾಡ್ತಾರೆ. ಏನೇ ಒಂದು ನಾವು ಹಬ್ಬದ ತಿಂಡಿ ಮಾಡಿದ್ರು ಕೂಡ ಅವರೇ ಎಲ್ಲ ಬೇಯಿಸ್ಕೊಟ್ಬಿಟ್ಟು ಮಾಡಿಕೊಟ್ಬಿಟ್ಟು, ಪಾತ್ರೆಗಳಿದ್ರೆ ತೊಳ್ಕೊಟ್ಬಿಟ್ಟು, ಪಾಪ ಊಟ ಎಲ್ಲ ಅವರೇ ಹಾಕ್ಕೊಡ್ತಾರೆ, ಹಾಕ್ಕೊಟ್ಬಿಟ್ಟು ಹೊರಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಅತ್ತಿಗೆ ಕಂಡ್ರೆ ನಾದ್ನೀರ್ಗಾಗಲ್ಲ, ನಾದ್ನೀರು ಕಂಡ್ರೆ ಅತ್ತಿಗೆಗಾಗಲ್ಲ ಅಂತ ನಿಜವಾಗ್ಲೂ ನನಗೆ ಅವರಿಂದ ಆ ಥರ ಯಾವತ್ತೂ ಅನಿಸಿಲ್ಲ. ಪಾಪ ಅವ್ರು ಬರೋದೇ ಅಪರೂಪ, ಬಂದರೂ ಇರೋದಿಲ್ಲ, ಅವರು ಹೊರ್ಟೋಗ್ಬಿಡ್ತಾರೆ. ಸೊ ನನಗೆ ಅವರಿಂದ ಯಾವತ್ತೂ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಅವರು ಇಲ್ಲಿ ಅಲ್ಲೂ ಕೆಲಸ ಮಾಡ್ತಾರೆ, ಇಲ್ಲಿಗೆ ಬಂದರೂ ಕೆಲಸನೇ ಮಾಡಿಬಿಟ್ಟು ಹೋಗೋದು ಅವರು.
ಸೊ ಅವರು ಹೋದ್ಮೇಲೆ ಇಲ್ಲಿ ನಮ್ಮ ಪಕ್ಕದ ಮನೇಲಿ, ಅಂದರೆ ಅವ್ರ ಪಾಪುಗೆ ಎಳ್ಳು ಬೀರ್ತಾಯಿದ್ರು. ಸೊ ಅಲ್ಲಿಗೆ ಕರೆದಿದ್ರು ಅಂದ್ಬಿಟ್ಟು ಹೋಗಿದೆ. ಮನ್ವಿತ್ ಬೆಸ್ಟ್ ಫ್ರೆಂಡ್ಸ್ಗಳು ಇವರು ಅಂತಲೇ ಹೇಳ್ಬೋದು. ಸೊ ಅವರೆಲ್ಲರ ಜೊತೆ ಅವನು ಕೂಡ ಕೂತಿದ್ದಾನೆ. ಹಳ್ಳಿ ಸೈಡ್ ಈ ಥರ ಫಸ್ಟ್ ಟೈಮ್ ಎಳ್ಳು ಬೆಲ್ಲ ಬೀರುವಾಗ ಈ ಥರ ಶಾಸ್ತ್ರ ಮಾಡ್ತಾರೆ. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ತಿಳಿಸಿ. ಹಾಗೆಯೇ ಇವ್ರು ಬಂದುಬಿಟ್ಟು ನಿವೇದಿತಾ ಅಂತ, ಅವರು ಕೂಡ ಕೆ.ಆರ್. ನಗರದಿಂದ ಅವ್ರ ಮಗಳನ್ನ ಕರ್ಕೊಬಂದು ಎಳ್ಳು ಬೆಲ್ಲ ಬೀರ್ಬಿಟ್ಟು ಹೋದರು. ಸೊ ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ನಿವೇಜಶ್ವಿ ಕನ್ನಡ ವ್ಲಾಗ್ಸ್ ಅಂತ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಅವರು ಕೂಡ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ subscribe my channel. And Manvith friend ಕೂಡ ಇವಳು. ಅಂದರೆ ಇವ್ರ ಮನೆ ಇಲ್ಲೇ ಇರೋದು ಪಕ್ಕದಲ್ಲಿ. ಮನೆ ಕಟ್ಟುತ್ತಾ ಇರೋದ್ರಿಂದ ಅವರು ಕೆ.ಆರ್. ನಗರದಲ್ಲಿದ್ದಾರೆ ಎಟ್ ಪ್ರೆಸೆಂಟು. ಸೊ ಇನ್ನೊಂದು ಸ್ವಲ್ಪ ದಿನ ಮನೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ಮತ್ತೆ ರಿಟರ್ನ್ ಇಲ್ಲಿಗೆ ಬರ್ತಾರೆ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ಕೂತಿದ್ದಾರೆ, ನೋಡ್ತಾ ಇರ್ಬೋದು. So thank you for watching, guys.